ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪ್ಪಗಲ್ ಕ್ರಾಸ್ ಬಳಿ ಖಾಸಗಿ ಶಾಲಾ ವಾಹನ ಮತ್ತು ಸರ್ಕಾರಿ ಬಸ್ ನಡುವೆ ನಡೆದಂತಹ ಅಪಘಾತದಲ್ಲಿ ಗಾಯಗೊಂಡ ಮತ್ತು ನಗರದ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಯೋಗಕ್ಷೇಮ ವಿಚಾರಿಸಲು ಇಂದು ತಂತ್ರಜ್ಞಾನ ಮತ್ತು ಸಣ್ಣ ನೀರಾವರಿ ಸಚಿವ ಎನ್ ಎಸ್ ಬೋಸರಾಜ್ ಅವರು ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡುವ ಮೂಲಕ ಈ ಎಲ್ಲ ಗಾಯಗೊಂಡವರಿಗೂ ಸಾಂತ್ವನ ಹೇಳುವ ಮೂಲಕ ಅವರ ಚಿಕಿತ್ಸೆ ಮತ್ತು ಆರೋಗ್ಯದ ಬಗ್ಗೆ ವೈದ್ಯರಿಂದ ಮಾಹಿತಿಯನ್ನು ಪಡೆದರು. ಮತ್ತು ಈ ವೇಳೆ ಗಂಭೀರವಾಗಿ ಗಾಯಗೊಂಡು ವೆಂಟಿಲೇಟರ್ನಲ್ಲಿದ್ದ ವಿದ್ಯಾರ್ಥಿನಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ನಿಮ್ಹಾನ್ಸ್ಗೆ ಬೇಕಾದರೆ ಕಳುಹಿಸಿ ಎಂಬ ನಿಟ್ಟಿನಲ್ಲಿ ವೈದ್ಯರಿಗೆ ಸೂಚನೆ ನೀಡಿದರು.
ತಕ್ಕಂಥ ಆ್ಯಕ್ಸಿಡೆಂಟ್ನಲ್ಲಿ ಭಾಳಷ್ಟು ಮಕ್ಕಳಿಗೆ ತೊಂದರೆ ಆಗಿದೆ, ಬಸ್ನಲ್ಲಿರ್ತಕ್ಕಂಥವ್ರಿಗೆ ತೊಂದರೆ ಆಗಿದೆ. ಇದ್ರ ಬಗ್ಗೆ ನನಗೆ ಅವತ್ತು ಫಸ್ಟ್ ಫೋನ್ ನನಗೆ ಬಂದದ್ದು ಕಲ್ಲೂರು ಅಂದ್ಕೊಳ್ಳಿ. ನಾನು ಇಮಿಡಿಯೇಟ್ಲಿ ಕಲ್ಲೂರು ಸಿರವಾರ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದೆ. ಅವರು ಹತ್ತು ನಿಮಿಷ ಚೆಕ್ ಮಾಡಿ ಮಾನ್ವಿ ಪೊಲೀಸ್ ಸ್ಟೇಷನ್ ಬರ್ತದೆ, ಕಪ್ಗಲ್ ಅಂದರು. ಕಪ್ಗಲ್ ಅಂದ್ಕೊಳ್ಳೆ ಮಾನ್ವಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫಸ್ಟ್ ಇನ್ಫಾರ್ಮೇಷನ್ ನಾನೇ ಕೊಟ್ಟೆ. ಸೊ ಆಮೇಲೆ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಎಲ್ಲ ಮಾಹಿತಿ ಜಿಲ್ಲಾಧಿಕಾರಿಗಳಿಂದ ಬಂದಿದೆ. ಆದ ನಂತರ ಮುಖ್ಯಮಂತ್ರಿ ಜೊತೆಯಲ್ಲಿ ಮಧ್ಯಾಹ್ನ ಮಾತಾಡಿದ್ವಿ. ಅವರು ಸಹಿತ ತಕ್ಷಣ ಅದಕ್ಕೆ ಸ್ಪಂದಿಸಿದರು. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಬಂದೋಗಿದ್ದಾರೆ. ಈಗ ಪರಿಸ್ಥಿತಿ ಎಲ್ಲ ನೋಡಿದಾಗ ಸ್ವಲ್ಪ ಎಲ್ಲ ಸುಧಾರಿಸ್ತಾ ಇದೆ. ಒಂದು ಪೇಷಂಟ್ ಹುಡುಗಿ ಮಂಜುಶ್ರೀ ಅಂತೇಳಿ ವೆಂಟಿಲೇಟರ್ ಮೇಲಿತ್ತು ನಿನ್ನೆವರೆಗೂ. ನಿನ್ನೆ ಡಾಕ್ಟರ್ಸ್ ಎಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿ ವೆಂಟಿಲೇಟರ್ ತೆಗೆದಾರೆ. ಈಗ ಪರವಾಗಿಲ್ಲ, ಪೊಸಿಷನ್ ಸ್ಟೆಬಿಲೈಸ್ ಆಗಿದೆ ಅಂತಾರೆ. ಆದರೂ ನಿಮ್ಹಾನ್ಸ್ ಕಳಿಸೋಣ ಅಂಬೋದು ಒಂದು ಅಬ್ಸರ್ವೇಷನ್ ಅವ್ರು ಮಾಡ್ತಾಯಿದ್ದಾರೆ. ಈಗ ನಿಮ್ಹಾನ್ಸ್ ಡೈರೆಕ್ಟರ್ ಹತ್ರ ಸಹಿತ
ಎಷ್ಟು ಮಕ್ಕಳಿಗೆ ಗಾಯ ಆಗ್ಯದ ಸರ್?
ಹದಿನೇಳು.
ಹದಿನೇಳು ಮಂದಿ ಸೆವೆಂಟೀನ್.
ಅಲ್ಲ, ಟೋಟಲ್ ಎಷ್ಟು ಮಕ್ಕಳಿಗೆ ಆಗ್ಯದ ಇನ್ಸಿಡೆಂಟಲ್ ಗಾಯ?
ಈಗ ಈಗಿರೋರು ಸೆವೆಂಟೀನು ಟೋಟಲ್.
ಹೊರಗಡೆ ಟೆನ್, ಹೊರಗಡೆ ಟೆನ್ ಸರ್.
ಸಣ್ಣ ಪುಟ್ಟ ಹೊರಗಿದ್ದವ್ರು ಈಗ ಅಸುರಕ್ಷದಲ್ಲಿದ್ದಾರೆ ಹನ್ನೊಂದು ಮಂದಿ, ಹತ್ತು ಹನ್ನೊಂದು ಮಂದಿ ಇದ್ದಾರೆ, ಹನ್ನೊಂದು ಮಂದಿ ಇದ್ದಾರೆ ಅಲ್ಲಿ ಒಟ್ಟಿಗೆ.
ನರ್ಸಿಂಗ್ ಹೋಮಲ್ಲಿ ಟೆನ್. ಹತ್ತು ಜನ, ಹನ್ನೊಂದು,
ಈಗ ಗಾಯ ಆಗಿ ಹಾಸ್ಪಿಟಲ್ ಸೇರಿದವರು ಇಪ್ಪತ್ತೇಳು ಇಪ್ಪತ್ತೆಂಟು ಮಂದಿ ಇದ್ದಾರೆ. ಉಳಿದಂಥವ್ರಿಗೆ ಭಾಳ ಸಣ್ಣ ಪುಟ್ಟ ಗಾಯ ಆಗಿ ಹಂಗೆ ಅವ್ರ ಮನೆಗೆ ಹೋಗಿದ್ದಾರೆ. ಸೊ ಬಸ್ನಲ್ಲಿ ಆಗಿರ್ತಕ್ಕಂಥವ್ರಿಗೂ ಸಹಿತ ನೋಡಿ ನಾಲ್ಕು ಜನರಿದ್ದಾರೆ ಮಾನವೀಯರೆಲ್ಲ.
ನಾಲ್ಕು ಜನ ಸರ್.
ಅಲ್ಲ, ಬಸ್ಸಲ್ಲಿ ಎಷ್ಟು ಜನ ಇದ್ರಂತ ಸರ್? ನಿಮ್ಗೆ ಅಧಿಕಾರಿಗಳು ಏನು ಮಾಹಿತಿ ಕೊಟ್ಟಿದ್ದಾರೆ ಸರ್?
ಸ್ಕೂಲ್ ಬಸ್ನಲ್ಲಿದೆ, ಸ್ಕೂಲ್ ಬಸ್ನಲ್ಲಿ ಕೆಪ್
ಹೌದು, ಸ್ಕೂಲ್ ಬಸ್ಸಲ್ಲಿ ಎಷ್ಟು ಜನ ಅಲ್ಲಿ?
ನಲವತ್ತು ಜನ.
ಕೆಪಾಸಿಟಿಗಿಂತ ಜಾಸ್ತಿ ಇದೆ, ನಲ್ವತ್ತು ಮಂದಿ ಇದ್ದಾರೆ ಅಂತ ಹೇಳ್ತಾರೆ.
ಆ ಸ್ಕೂಲ್ ಬಸ್ಸಲ್ಲಿ ಎಷ್ಟು ಜನ ಒಯ್ಬೇಕಿತ್ತು ಅಂತೆ?
ಅದೇ ಮೂವತ್ತೈದು ಮಂದಿ ಒಯ್ಬೋದು ಅಂತಾರೆ.
ಮತ್ತೆ ಎಷ್ಟು?
ಒಂದು ಐದು ಮಂದಿ ಹೆಚ್ಚಿದ್ದಾರೆ, ಒಂದು ಐದಾರು ಮಂದಿ ಹೆಚ್ಚಿದ್ದಾರೆ.
ಹಾಂ ಸರ್.
ಸೊ ಅದನ್ನೆಲ್ಲ ಈಗ ಎಫ್ ಐ ಆರ್ ಆಗಿದೆ. ಅದ್ರ ಬಗ್ಗೆ
ಅಲ್ಲ, ಎಫ್ ಐ ಆರ್ ಆಗಿ ಏನಾಗಿದೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರ?
ಏನು ಮಾಡೋ ನೋಡಿ, ಕಾನೂನು ಪ್ರ ಕಾನೂನು ಪ್ರಕಾರ ಏನು ಮಾಡಬೇಕು, ಯಾರ್ಯಾರ ಮೇಲೆ ತಗೋಬೇಕು ಮಾಡ್ಯಾರ.
ಇನ್ಸಿಡೆಂಟ್ ಆಗಿ ಐದು ದಿವಸ ಆಯಿತು ಸರ್, ಇನ್ನೂ ಆಗಿಲ್ಲಲ್ಲ ಸರ್. ಐದು ದಿನ ಆಗಿದೆ.
ನಮ್ಮ
ಎರಡು ಮಕ್ಕಳು ಸಾವಾಗಿದ್ದಾವೆ, ನಾ ಎರಡು ಮಕ್ಕಳು ಕಾಲು ಕಳ್ಕೊಂಡಿದ್ದಾವೆ, ಗಾಯಗೊಂಡಿದ್ದಾರೆ.
ಅಲ್ಲ ಆ್ಯಕ್ಷನ್ ತೊಗೊಂತಾರೆ ಈಗ ಕೆ ಆರ್ ಡಿ.
ಮತ್ತೆ ಯಾರು ಏನಾಗಿದೆ ಸರ್ ಹೇಳಿ? ಇವತ್ತಿನವರೆಗೂ ಒಂದು ಸ್ಕೂಲಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಎಫ್ ಐ ಆರ್ ಆಗಿದೆ, ಆದ್ರೆ ಇದು.